ನನಗೆ ಕಡಲೆ ನೀರಲ್ಲಿ ನೆನೆಸಿಡ್ಲಿಕ್ಕೆ, ರಾತ್ರಿ ನೆನೆಸಿಡ್ಲಿಕ್ಕೆ ಮರ್ತೋಯ್ತು ಮಧ್ಯಾಹ್ನ ಮಾಡಲಿಕ್ಕೋಸ್ಕರ. ಅದಕ್ಕೆ ಎಂತ ಮಾಡ್ತೇನೆ ಅಂದರೆ, ಕಡಲೆಗೆ ಬಿಸಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಕುದಿ ಬರ್ತಾ ಇದೆ. ಎರಡು ಸಲ ವಾಶ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಆ ಕುದಿ ಬರುವ ಬಿಸಿ ನೀರು ಹಾಕಿ ನನಗೊಂದು ಹನ್ನೊಂದು ಗಂಟೆಗೆ ಕಡಲೆ ಸಿಕ್ಕಿದರೆ ಸಾಕು ರೆಡಿಯಾಗಿ. ಸೊ ಅಷ್ಟೊತ್ತು ಆ ಬಿಸಿ ನೀರಲ್ಲಿ ನೆನೆಲಿ. ಮೊದಲೊಮ್ಮೆ ಈ ರೀತಿ ಮಾಡಿದ್ದೆ, ಆಗ ಹನ್ನೊಂದು ಹನ್ನೆರಡು ಗಂಟೆ ಆಗುವಾಗ ಅಡುಗೆ ಮಾಡಲಿಕ್ಕೆ ಕರೆಕ್ಟಾಗಿ ಸಿಕ್ಕಿತ್ತು ಕಡಲೆ. ಕುಕ್ಕರಲ್ಲಿ ನಿಯರ್ಲಿ ಒಂದು ಏಳರಿಂದ ಎಂಟು ಒಂಬತ್ತು ವಿಸಿಲ್ ಹಾಕಿದರೆ ಸಾಕು, ಬೆಂದಿರ್ತದೆ ಕಡಲೆ. ನೋಡಿ, ಕಡಲೆಯನ್ನು ನೆನೆಸುವ ಟೈಮಲ್ಲಿ ಇಲ್ಲಿ ದೋಸೆ ಒಯ್ಲಿಕ್ಕೆ ಇಟ್ಟಿದ್ದೆ, ಆಗ ಅದು ಇಲ್ಲಿ ಕಪ್ಪು ನಡುವಲ್ಲಿ ಕರಂಚಿ ಹೋಯಿತು. ಹಾಗೆ ನಾನು ಗ್ರಹಿಸಿದೆ ನೆಕ್ಸ್ಟ್ ದೋಸೆ ಹಾಳಾಗ್ತದೆ ಅಂತ. ನೋಡುವಾಗ ಸರಿಯಾಗಿ ಬಂತು, ಎದ್ದು ಬಂತು. ಹಸ್ಬೆಂಡಿಗೆ ಉಪ್ಪಿನಕಾಯಿ ಬೇಕು ಅವರಿಗೆ ಯಾವತ್ತು. ಆಯಿತು ಕಡಲೆ ಸ್ವಲ್ಪ ಹೀಗೆ ಸಾರು ತಗೊಳ್ಬೇಕು, ಕಡಲೆ ಸಾರು. ಆಮೇಲೆ ಸ್ವಲ್ಪ ಪಿಕ್ಕಲ್ ತಗೊಳ್ಬೇಕು, ಆಮೇಲೆ ಸ್ವಲ್ಪ ಪಲ್ಯ ತಗೊಳ್ಬೇಕು. ಪಲ್ಯ ಇದು ಬೆಳಗ್ಗೆ ಮಗಳಿಗೆ ಮಾಡಿದ ಹಾಗೆ ಸ್ವಲ್ಪವೇ ಇದ್ದದ್ದು. ಹೀಗೆ ತಕ್ಕೊಂಡು ಇದನ್ನು ಹೀಗೆ ಅಮ್ ಮಾಡಬೇಕು. ಹ್ಞೂ ಟೇಸ್ಟ್. ಪಿಕ್ಕಲ್ ತಿನ್ನೋದು ಸ್ವಲ್ಪ ಕಡಿಮೆ, ನಾನು ಉಪ್ಪಿನಕಾಯಿ ತಿನ್ನೋದು ಸ್ವಲ್ಪ ಕಡಿಮೆ. ಸುಧಾಮೂರ್ತಿಯವರ ಬುಕ್ ಸ್ವಲ್ಪ ಓದಿದೆ ಬೆಳಗ್ಗೆ, ಸ್ವಲ್ಪ ಮಗಳನ್ನು ಸ್ಕೂಲಿಗೆ ಕಳಿಸುವ ಟೈಮಲ್ಲಿ, ಅವಳು ರೆಡಿ ಆಗುವ ಟೈಮಲ್ಲಿ ಸ್ವಲ್ಪ ಟೈಮ್ ಇತ್ತು ಅವಳು ಹೋಗಲಿಕ್ಕೆ, ಆ ಹೊತ್ತಿಗೆ ಸ್ವಲ್ಪ ಬುಕ್ ತೆಗೆದು ಓದಿದೆ.
ಇದೇ ಸ್ಟೈಲ್ ಆಗ್ಬೇಕಲ್ಲ ಇಬ್ರಿಗೆ.
ಹಾಂ, ಅದರದ್ದು ನೋಡ ಆಶದ ಎರಡು ಜುಟ್ಟು ತೋರಿಸು, ಹಿಂದೆ ಹಿಂದೆ. ಹಾಂ,
ನಾನು ಇಲ್ಲಿ ಜುಟ್ಟಾಗಿದ್ದು ಅದು ಈಗಿನ
ಸೇಮ್ ಪಿಂಚ್. ಮರುದಿನ ನಾನು ಫ್ಯಾಮಿಲಿ ಫ್ರೆಂಡ್ ಅವರ ಮದುವೆಗೆ ಹೋಗಿದ್ದೆ. ಮದುವೆಗೆ ನಳಿನ್ ಕುಮಾರ್ ಕಟೀಲ್ ಅವರು ಬಂದಿದ್ದರು. ನೋಡಿ, ಅವರು ವಿಶ್ ಮಾಡ್ತಾ ಇದ್ದಾರೆ ಮದುಮಕ್ಕಳಿಗೆ.
ಬೆಳಿಗ್ಗೆ ಒಂಬತ್ತುವರೆಗೆ ಮುಹೂರ್ತ ಇದ್ದ ಕಾರಣ ಬೇಗ ಹೋಗಿದ್ದೆವು. ಆಗ ಹಾಲಲ್ಲಿ ಅಷ್ಟು ಜನ ಇರಲಿಲ್ಲ.
ಹಾಲ್ ಇದ್ರೆ ಹೀಗಿದೆ ಹಾಲ್ ಒಳ್ಳೆ ಚಂದ ಉಂಟು. ಹಾಲಿಲ್ಲದ ಹಾಲ್.
ಮದುವೆ ಬೇಗ ಇದ್ದ ಕಾರಣ ಊಟ ಬೇಗ ರೆಡಿ ಆಯಿತು. ಹನ್ನೆರಡು ಗಂಟೆಗೆ ನಾವು ಊಟ ಮಾಡಿ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಕ್ಕೆ ವಾಪಸ್ ರಿಟರ್ನ್ ಮನೆಗೆ ಬಂದೆವು. ಮನೆಗೆ ಬಂದು ಗ್ಯಾಸ್ ಸಿಲಿಂಡರ್ ತಗೊಳ್ಳಿಕ್ಕಿತ್ತು. ಹಾಗೆ ಮಕ್ಕಳನ್ನು ಸ್ಕೂಲಿಂದ ದೊಡ್ಡ ಚಿಕ್ಕವಳನ್ನು ಕರ್ಕೊಂಡು ಗ್ಯಾಸ್ ಸಿಲಿಂಡರಿಗೆ ಬಂದಿದ್ದೇವೆ.
ಮದುವೆಗೆ ಹೋಗಿ ಎಲ್ಲ ಬಂದೆವು. ಈಗ ಮಕ್ಕಳ ಮಗಳನ್ನು ಇದು ಏನಿಂದ ಸ್ಕೂಲಿಂದ ಕರ್ಕೊಂಡು ಬರುದು. ನಾವೀಗ ಮಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದೆವು. ಮಳೆ ಹೊರಗಡೆ ಮಳೆ ಬರ್ತಾ ಉಂಟು ನೋಡಿ, ವಿಂಡೋ ಗ್ಲಾಸಲ್ಲೆಲ್ಲ ನೀರು ಎಲ್ಲ ನೀರಿದೆ ಅಲ್ಲ. ಹಾಗೆ ಈಗ ನಾವು ಹಸ್ಬೆಂಡನ್ನು ಕಾಯ್ತಾ ಇದ್ದೇನೆ. ಅವರಲ್ಲಿ ಹೊರಗಡೆ ಸ್ವಲ್ಪ ಇದೆಲ್ಲ ಬೇಕಿತ್ತು, ದಿನಸಿ ಸಾಮಗ್ರಿಗಳೆಲ್ಲ ಬೇಕಿತ್ತು ಅಂಗಡಿಯಿಂದ, ಹಾಗೆ ಹೋಗಿದ್ದಾರೆ.
I am sweating.
ಹ್ಞೂ ನಾವು ಕಾಯ್ತಾ ಇದ್ದೇವೆ. ಹೇಗಿತ್ತು ಮಗ ಕ್ಲಾಸ್ ಇವತ್ತು ಹೇಳಿ? ಇವತ್ತು ಇವತ್ತು teachersday ಆಗಿತ್ತು. ಎಂತ ಮಾಡಿದ್ರು ಟೀಚರ್ಸ್ ಮಕ್ಕಳಿಗೆ?
ಫೋಟೋ ತೆಗೆದ್ರು.
ಫೋಟೋ ತೆಗೆದ್ರಾ? ಮತ್ತೆ ಹೇಳಿ.
ನೋಡಿ, ಮೂರು ಜನರು
ಹ್ಞೂ
ಇಷ್ಟು ತಲೆಲ್ಲ.
ಯಾರೆಲ್ಲ?
ನಾನು
ಹ್ಞೂ
ಮತ್ತೆ ಒಬ್ಬ ಹುಡುಗ
ಹ್ಞೂ
ಮತ್ತೆ ಆದ್ಯ.
ಗಿಫ್ಟ್ ತರಲಿಕ್ಕೆ ಹೇಳಿದಾಗ ಅರ್ಘ್ಯ ತಂದೆಯಲ್ಲ ಅವ್ರು ಯಾವ ಗಿಫ್ಟ್ ತರ್ಲಿಕ್ಕೆ gift ತರ್ಲಿಕ್ಕೆ ಹೇಳಿದ್ರ ಟೀಚರ್ಸ್?
ಹ್ಮ್ ಹ್ಮ್ home made home made ಹ್ಮ್
ಹೇಳಿದ್ರಾ? ನೀ ಹೇಳಲಿಲ್ಲ ನನ್ನ ಹತ್ರ.
ನಂಗೆ ಮಾಡ್ಕೋಬೇಕು.
ಏನು ಅವರೆಲ್ಲ ಎಂತ ತಂದದ್ದು?
ಅರ್ಘ್ಯ ಹೋಮ್ ಮೇಡ್ ಪೆನ್ನ ಮತ್ತೆ ಇದು ಇವತ್ತು teachers day, happy teachers day.
ಹ್ಞೂ ಹ್ಞೂ ಹ್ಞೂ
ಆ
ಹ್ಞೂ ಹೋಮ್ ಮೇಡ್ ಪೆನ್ ಎಂತ?
ಮತ್ತೆ ಹೋಮ್ ಮೇಡ್ ಪೆನ್ ಅಲ್ಲ ಅಂತ ಒಂದು ನಾರ್ಮಲ್ ಪೆನ್ನನ್ನು ಇಟ್ಟಿದ್ದು.
ಹ್ಞೂ
ಹೀಗೆ ಮಾಡ್ಬೋದು. ಇಲ್ಲಿ ಗ್ಲಾಸಸ್ ಹಾಕಿದ್ದಾರೆ, ಕಾಣ್ತದಲ್ಲ.
ಹ್ಞೂ
ಆ
ಹ್ಞೂ ಹ್ಞೂ ಮಗಳಿಗೆ ಮರ್ತೋಗಿದೆ ನನಗೆ ಹೇಳಲಿಕ್ಕೆ ಗಿಫ್ಟ್ ಎಲ್ಲ ತರಬೇಕು ಅಂತ. ನನಗೆ ಹೇಳಲಿಲ್ಲ, ಆದ ಕಾರಣ ನಾನೆಂತ ಕಳಿಸ್ಲಿಲ್ಲ. ಕ್ಲಾ ಸ್ಕೂಲಿಗೆ ಇವಳನ್ನು ಬಿಡ್ಲಿಕ್ಕೆ ಹೋಗ್ತೇನೆ, ಎಲ್ಲರ ಹೆಚ್ಚಿನ ತಂದೆ ತಾಯಿಯಂದಿರು ರೋಸ್ ಇಟ್ಕೊಂಡು ಬರ್ತಾ ಇದ್ರು, ಕೆಲವರು ಪೆನ್ ಎಲ್ಲ ಕೊಡ್ತಾ ಇದ್ರು ಟೀಚರ್ಸ್ಗಳಿಗೆ. ಅದು ನೋಡಿ ನನಗೆ ಆಯಿತು, ನಾನೇನು ತರಲಿಲ್ಲ ಅಂತೇಳಿ. ಮತ್ತೆ ಓಕೆ, ನೋ ಪ್ರಾಬ್ಲಮ್, ಕೊಟ್ಟದಿದ್ರೇನಾಗುದಿಲ್ಲ ಅಂತೇಳಿ ಗ್ರಹಿಸಿ ಹಾಗೆ ಬಂದೆ. ಆದರೆ ಕೆಲವೊಮ್ಮೆ ಮಕ್ಕಳಿಗೆ ಬೇಜಾರಾಗ್ತದಲ್ಲ, ಅವರು ಎಲ್ಲ ಮಕ್ಕಳು ಕೊಡುವಾಗ ಅವರೇನು ಕೊಡ್ಲಿಕ್ಕೆ. ಆದರೆ ಮಗಳಿಗೆ ಹಾಗೇನಿಲ್ಲ, ಏನು ದೊಡ್ಡ
ನಾರ್ಮಲ್.
ಕೆಲವರಿಗೆ ಬೇಜಾರಾಗ್ತದಲ್ಲ, ಕೆಲವು ಮಕ್ಕಳಿಗೆ ಬೇಜಾರಾಗ್ತದೆ. ನಾನು ಇವು ಮಕ್ಕಳು ಸಹ ಹಾಗೆ ಗ್ರಹಿಸ್ತಾರೆ, ಆದರೆ ಗ್ರಹಿಸಲಿಲ್ಲ, ಆರಾಮ್ಸೆ ಬಂದ್ಲು. ಹಾಗೆ ಈಗ ಸಂಜೆ ಇನ್ನು ದೊಡ್ಡ ಮಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ಲಿಕ್ಕಿದೆ.
ಇದು ರಾತ್ರಿ ಅಡುಗೆ ಚಿಕನ್ ಕರಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.